ಹಾಯ್ ಸ್ನೇಹಿತರೆ, ನಮಸ್ಕಾರ. ಕರ್ನಾಟಕ ರಾಜಕೀಯದಲ್ಲಿ ಅಂದ್ರೆ ರಾಜ್ಯ ರಾಜಕಾರಣದಲ್ಲಿ ಮತ್ತೊಮ್ಮೆ ರಾಜಕೀಯಕ್ಕೆ ಜೆಡಿಎಸ್ ಕಿಂಗ್ ಮೇಕರ್ ಆಗೋ ತರ ರಾಜ್ಯದಲ್ಲಿ HD ಕುಮಾರಸ್ವಾಮಿಯವರು ಸುಳಿವು ನೀಡುತ್ತಿದ್ದಾರೆ. ಈ ಕೆಲವು ತಿಂಗಳಿನಿಂದ ಕುಮಾರಸ್ವಾಮಿ ರಾಜಕೀಯವಾಗಿ ದೂರ ಉಳಿದ್ರ ಜೆಡಿಎಸ್ಗೆ ಇನ್ನೂ ಭವಿಷ್ಯ ಇದೆಯಾ ಅನ್ನೋ ಪ್ರಶ್ನೆಗಳು ಕೇಳಿ ಬರುತ್ತಲೇ ಇವೆ. HD Kumaraswamy ಮತ್ತೆ ರಾಜ್ಯ ರಾಜಕಾರಣದಲ್ಲಿ ಆಕ್ಟಿವ್ ಆಗಿದ್ದಾರೆ. ಸೊ ಇದು ಕೇವಲ ರಾಜಕೀಯ ತಂತ್ರನ ಅಥವಾ ಮತ್ತೊಮ್ಮೆ ದೊಡ್ಡ ಆಟಕ್ಕೆ ತಯಾರಿ ಆಗ್ತಿದೆಯಾ? ಸೊ ಈ ಎಲ್ಲಾ ಪ್ರಶ್ನೆ ಹಾಗೂ ಗೊಂದಲಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ಕುಮಾರಸ್ವಾಮಿ ರಾಜಕೀಯ ಎಂಟ್ರಿಯ ಇಂದಿನ ಲೆಕ್ಕಾಚಾರ, ಜೆಡಿಎಸ್ ಸ್ಟ್ರಾಟರ್ಜಿ, ಬಿಜೆಪಿ ಜೆಡಿಎಸ್ ಮೈತ್ರಿಯ ಭವಿಷ್ಯ ಮತ್ತು ಪ್ರಮುಖವಾಗಿ HD Kumaraswamy ಮತ್ತೆ ಸಿಎಂ ಅಭ್ಯರ್ಥಿಯಾಗುವ ಸಾಧ್ಯತೆ ಅನ್ನೋ ಸುದ್ದಿ ಈ ಬಗ್ಗೆ ನಮ್ಮ Digital Astra ಯೂಟ್ಯೂಬ್ ಚಾನೆಲ್ನಲ್ಲಿ ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಯಾರೆಲ್ಲ ನಮ್ಮ Digital Astra ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸಚಿವರಾದಂತಹ HD Kumaraswamy ಅನ್ನೋ ಹೆಸರು ಕರ್ನಾಟಕ ರಾಜಕೀಯದಲ್ಲಿ ಸಾಮಾನ್ಯ ಹೆಸರು ಅಲ್ಲ. ಮಾಜಿ ಪ್ರಧಾನಿ HD ದೇವೇಗೌಡರ ಕುಟುಂಬದ ಉತ್ತರಾಧಿಕಾರಿ, ರೈತಪರ ಹೋರಾಟಗಳಿಂದ ಗುರುತಿಸಿಕೊಂಡ ನಾಯಕ, 2 ಬಾರಿ ಮುಖ್ಯಮಂತ್ರಿ, ಕಡಿಮೆ ಅವಧಿಯ ಆಡಳಿತವಾದರೂ ನಿರ್ಣಾಯಕ ತೀರ್ಮಾನಗಳನ್ನ ಕೈಗೊಂಡ ಅವರ ರಾಜಕೀಯ ಸ್ಟೈಲ್ ಹೇಗಿತ್ತು ಅಂದ್ರೆ ಜನರ ಭಾವನೆಗೆ ಹತ್ತಿರ. ಹಳ್ಳಿ, ರೈತ, ನೀರು, ಭೂಮಿ ಈ ವಿಷಯಗಳಂದ್ರೆ ಅವರ ರಾಜಕೀಯ ಬಲ. ಎಷ್ಟೆಲ್ಲ ಇದ್ರೂ ಕೂಡ ಸಮ್ಟೈಮ್ಸ್ ಜೆಡಿಎಸ್ ಕೆಲವು ಸಮಸ್ಯೆಗಳಿಂದ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರವನ್ನ ನಡೆಸಿಲ್ಲ. ಸೊ ಇದಕ್ಕೆ ಕಾರಣ, ಸಮಸ್ಯೆ ಏನು ಅನ್ನೋದನ್ನ ನೋಡೋದಾದ್ರೆ, ಜೆಡಿಎಸ್ ಒಂದು ಪ್ರಾದೇಶಿಕ ಪಕ್ಷ. ಜೆಡಿಎಸ್ ಒಂದು ಪ್ರದೇಶಕ್ಕೆ ಸೀಮಿತ ಆಯ್ತಾ, ಕುಟುಂಬ ರಾಜಕೀಯ, ಯುವ ನಾಯಕತ್ವ ಕೊರತೆ ಸೇರಿದಂತೆ ಇವೆಲ್ಲ ಕಾರಣಗಳಿಂದ ಒಂದು ಹಂತದಲ್ಲಿ HD Kumaraswamy ರಾಜ್ಯ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣಕ್ಕೆ ಹೋಗಿದ್ರು. ಸೊ ಇದೆಲ್ಲ ನೋಡಿದ್ರೆ ರಾಜ್ಯ ರಾಜಕೀಯದಿಂದ ದೂರವಾದ್ರ ಅಥವಾ ಒಳ್ಳೆಯ ಸಮಯಕ್ಕಾಗಿ ಕಾಯ್ತಾ ಇದ್ದಾರಾ ಅನ್ನೋದಕ್ಕೆ ಉತ್ತರ ಇಲ್ಲಿದೆ. ಹೌದು ಸ್ನೇಹಿತರೆ, ರಾಜಕೀಯವಾಗಿ ಮೌನ ಅನ್ನೋದು ಯಾವತ್ತೂ ಡೇಂಜರ್ ಮತ್ತು ಜನರಿಂದ ದೂರ ಮಾಡುತ್ತೆ ಅನ್ನೋ ಮಾತಿದೆ. ಸೊ ಇದೇ ರೀತಿ HD Kumaraswamy ಕೆಲ ಕಾಲ ಸಾರ್ವಜನಿಕವಾಗಿ ಕಡಿಮೆ ಕಾಣಿಸಿಕೊಂಡರು. ಬಟ್ ಇದರ ನಡುವೆ ಜೊತೆಗೆ ಮಾಧ್ಯಮಗಳಿಂದ ದೂರ ಉಳಿದಿದ್ದರೂ ಪಕ್ಷ ಸಂಘಟನೆ ಒಳಗಡೆ ಕೆಲಸ ಮಾಡಿದ್ರು. ಇದನ್ನ ಕೆಲವರು ರಾಜಕೀಯವಾಗಿ ಹಿಂಜರಿತ ಅಂದ್ರು. ಈ ಟೀಕೆಗಳ ಬೆನ್ನಲ್ಲೇ ಮತ್ತೆ ರಾಜಕೀಯ ರಾಜಕಾರಣದ ಮೈದಾನಕ್ಕಿಳಿದಿದ್ದಾರೆ ಮತ್ತು ಇದರ ಮೂಲಕ ರಾಜ್ಯ ಸರ್ಕಾರದ ಮೇಲೆ ನೇರ ದಾಳಿ, ಜನರ ಸಮಸ್ಯೆಗಳನ್ನ ಮುನ್ನೆಲೆಗೆ ತರುತ್ತಿದ್ದಾರೆ. ಸೊ ಇದೆಲ್ಲ ನೋಡಿ ಇಂದು ಒಂದು ಸ್ಪಷ್ಟ ಸಂದೇಶ, ಕುಮಾರಸ್ವಾಮಿ ಇನ್ನೂ ಆಟದಲ್ಲಿದ್ದಾರೆ. ಜೆಡಿಎಸ್ ಸ್ಟ್ರಾಟರ್ಜಿ ಒಂಟಿ ಹೋರಾಟವಲ್ಲ. ಹೌದು, ಇವತ್ತು ಜೆಡಿಎಸ್ ಒಂಟಿಯಾಗಿ ಅಧಿಕಾರಕ್ಕೆ ಬರೋದು ತುಂಬಾ ಕಷ್ಟ.
ಅದನ್ನು HD Kumaraswamy ಅವರು ಕೂಡ ತುಂಬಾ ಚೆನ್ನಾಗಿ ಅರಿತಿದ್ದಾರೆ. ಸೊ ಆಸ್ ಯೂಶುವಲ್ ಅವರ ಪ್ಲಾನ್ ಏನು, ಮತ್ತೆ ಕಿಂಗ್ ಮೇಕರ್ ಆಗೋದು ಹೇಗೆ ಅನ್ನೋದನ್ನ ನೋಡೋದಾದ್ರೆ, ಮೊದಲು ಒಕ್ಕಲಿಗ ಬೆಲ್ಟ್ ನಲ್ಲಿ ಪಕ್ಷ ಉಳಿಸಿಕೊಳ್ಳುವುದು, ಕನಿಷ್ಠ 25ರಿಂದ 30 ಸೀಟುಗಳನ್ನ ಗೆಲ್ಲುವ ಕಡೆ ಕೆಲಸ ಮಾಡಬೇಕು ಮತ್ತು ಇದರ ಜೊತೆಗೆ ಯಾವ ಪಕ್ಷಕ್ಕೂ ಸರ್ಕಾರ ರಚಿಸಲು ಜೆಡಿಎಸ್ ಅಗತ್ಯವಾಗುವಂತೆ ಮಾಡುವುದು ಸೇರಿದಂತೆ ಇವೆಲ್ಲವನ್ನ ಮಾಡಬೇಕು. Then ಇದು ಸಾಧ್ಯವಾದರೆ HD Kumaraswamy Congress ಅಥವಾ ಬಿಜೆಪಿ ಜೊತೆ ಮತ್ತೆ ಮೈತ್ರಿ ಅನ್ನೋ ವಿಚಾರ ತೀವ್ರ ಚರ್ಚೆಯಾಗ್ತಿದೆ. ಈಗಾಗಲೇ ರಾಜ್ಯದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಯಾಗಿದೆ. ಮುಂಬರುವಂತಹ ಚುನಾವಣೆಗಳಲ್ಲೂ ಸಹ ಮೈತ್ರಿಯಾಗುತ್ತಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಈತ ಕಾಂಗ್ರೆಸ್ನ ಸ್ಥಿತಿ ನೋಡೋದಾದ್ರೆ ಸರ್ಕಾರ ಇದ್ರೂ ಒಳಗಿನ ಅಸಮಾಧಾನ, ನಾಯಕತ್ವ ಗೊಂದಲ ಮುಂದಿನ ಚುನಾವಣೆ ಮೇಲೆ ತೀವ್ರ ಪರಿಣಾಮ ಬೀರಲಿದೆ. ಈ ಹಂತದಲ್ಲಿ ಜೆಡಿಎಸ್ ಬೆಂಬಲ ತೀವ್ರ ಅಮೂಲ್ಯವಾಗಬಹುದು. ಅಲ್ಲದೆ ಮುಂದಿನ ದಿನಗಳಲ್ಲಿ ಮತ್ತೆ ಮೈತ್ರಿ ಮಾತುಕತೆ ಮುನ್ನೆಲೆಗೆ ಬರುವ ಸಾಧ್ಯತೆ ಇದೆ. ಸೊ HD Kumaraswamy plan ಒಳಗಿನ ಲೆಕ್ಕಾಚಾರ ಏನು ಅನ್ನೋದನ್ನ ನೋಡೋದಾದ್ರೆ, ಕುಮಾರಸ್ವಾಮಿ ಪ್ಲಾನ್ 3 ಹಂತದಲ್ಲಿವೆ. ಮೊದಲನೇದಾಗಿ ಪಕ್ಷದ ಉಳಿವು, ಜೆಡಿಎಸ್ ಸಂಪೂರ್ಣ ಮುಳುಗದಂತೆ ತಡೆಯುವುದು, ನಾನು ಇಲ್ಲದೆ ಸರ್ಕಾರ ಆಗಲ್ಲ ಅನ್ನೋ ಸ್ಥಿತಿ ಸೃಷ್ಟಿಸುವುದು. ಇದು ಸಾಧಿಸಿದ್ರೆ ಮುಖ್ಯಮಂತ್ರಿ ಅಥವಾ ದೊಡ್ಡ ಪವರ್ ಪೋಸ್ಟ್ ಅವರ ಕೈಗೆ ಬರುವುದು ಅಸಾಧ್ಯ ಅಲ್ಲ. ಕುಮಾರಸ್ವಾಮಿ ಮತ್ತೆ ಸಿಎಂ ಆಗ್ತಾರ? HD Kumaraswamy ಅವರ ರಾಜ್ಯ ರಾಜಕಾರಣ ಇನ್ನೂ ಮುಗಿದಿಲ್ಲ. ಅವರು ಮತ್ತೆ ರಾಜ್ಯ ರಾಜಕೀಯಕ್ಕೆ ಆಟ ಬದಲಿಸುವ ಶಕ್ತಿ ಇಟ್ಟುಕೊಂಡಿದ್ದಾರೆ. ಸೊ ಸ್ನೇಹಿತರೆ, ಇದು HD ಕುಮಾರಸ್ವಾಮಿಯ ರಾಜ್ಯ ರಾಜಕೀಯ ಕಂಬ್ಯಾಕ್ನ ಅಥವಾ ಕೊನೆಯ ದೊಡ್ಡ ಪ್ರಯತ್ನವ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ನಲ್ಲಿ ತಿಳಿಸಿ. ನೀವು ಮತ್ತೆ ಕುಮಾರಸ್ವಾಮಿ ಸಿಎಂ ಆಗಬೇಕು ಅಂತ ಬಯಸ್ತೀರಾ ಅಥವಾ ಹೊಸ ನಾಯಕತ್ವ ಬೇಕಾ ಎಂಬುದನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಡಿಜಿಟಲ್ ಅಸ್ತ್ರ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.